ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ ಗೋಲ್ಡನ್ ರತ್ನ ವಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಿಮ್ಮ ಯಾವ್ದೆ ರೀತಿ ಮಾಡ್ಕೊಂಡು ಸ್ಕ್ರೀನ್ ಕಾಣುತ್ತೆ ವಾಟ್ಸಪ್ ನಂಬರ್ ಆಗುತ್ತೆ ವಾಟ್ಸ್ಆಪ್ ನಂಬರ್ಗೆ ಜಾಸ್ತಿ ಒಂದು ಹಾಯ್ ವಯಸ್ಸು ಹಾಕಿದ್ರೆ ಸಾಕು ಮತ್ತೆ ನಿಮ್ಮ ಗಾಡಿ ಏಳರಿಂದ ಎಂಟು ಫೋಟೋ ಮತ್ತೆ ಅಸಾಧ್ಯವಾದರೆ ಸಾಧ್ಯವಾದ್ರೆ ಒಂದು ವೀಡಿಯೋ ಹಾಕಿದ್ರೆ ಸಾಕು ನಾವು ನಿಮಗೆ ಪ್ರೇ ಮಾಡ್ಕೊಂಡು ಕಾಲ್ ಮಾಡ್ತೇವೆ ಈ ನಂಬರ್ಗೆ ಯಾರು ಕಾಲ್ ಹೋಗ್ಬೇಡಿ ನಾವೇ ಪ್ರೇ ಮಾಡ್ಕೊಂಡು ಕಾಲ್ ಮಾಡಿಬಿಟ್ಟು ರಿಟರ್ ಕೇಳ್ಕೊಂಡ್ಬಿಟ್ಟು ಯೂಟ್ಯೂಬ್ ಅಲ್ಲಿ ಹಾಕಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೀವಿ ನಿಮ್ಮ ಗಾಡಿ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರದೇ ಗಾಡಿ ಅವರು ಸೇಲ್ ಮಾಡಬೇಕಂದ್ರೆ ಅವರಿಗೂ ಕೂಡ ನಮ್ದು ಗೋಲ್ಡನ್ ರತ್ನ ವಿಕಲ್ ಯೂಟ್ಯೂಬ್ ಚಾನಲ್ ಶೇರ್ ಮಾಡಿ ಮತ್ತೆ ವಾಟ್ಸ್ಆಪ್ ನಂಬರ್ ಕೂಡ ಸೆಂಡ್ ಮಾಡಿ ಈಗ ತಾನೇ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲೆಕನ್ ಕೊಡವತ್ತೆ ಆ ತರ ಮಾಡೋದ್ರಿಂದ ನಾವು ಯಾವುದೇ ಗಾಡಿ ಉಡುಗೊಳಬಿಟ್ಟರು ಪೈಸಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ಬೋದು ಗಾಡಿ ಹಿಡಿಯೋ ಮಾತ್ರ ಪೂರ್ತಿಯಾಗಿ ನೋಡಿ ನೀವು ಪೂರ್ತಿಯಾಗಿ ನೋಡಿಲ್ಲ ಅಂದ್ರೆ ಅವ್ರು ಓನರ್ ಏನ್ ಹೇಳಿದ್ರೆ ಅಂತ ಪೂರ್ತಿ ಡೀಟೇಲ್ಸ್ ಗೊತ್ತಾಗಲ್ಲ ಆದ ಕಾರಣದಿಂದ ಪೂರ್ತಿಯಾಗಿ ವಿಡಿಯೋ ನೋಡಿ ಮತ್ತೆ ಲೈಕ್ ಮಾತ್ರ ಕೊಡೋದು ಮರಿಬೇಡಿ ಏನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ವಿವರಣೆ ಕೊಟ್ಟಿದ್ದಾರೆ ನಾನು ಎಲ್ಲ ಸ್ಪಷ್ಟವಾಗಿ ಹೇಳ್ತೀನಿ ನೋಡ್ಕೊಂಡ್ ಬರೋಣ ಬನ್ನಿ ಹಲೋ ಹಾ ಸರ್ ಸರ್ ಮಹೀಂದ್ರ ಜೊತೆ ಗಾಡಿ ಇದು ಸರ್ ಮಾಡಲ್ ಮಾಡಲ್ಲ ಅಣ್ಣ ಇಪ್ಪತ್ತ್ ಮೂರು ಓಕೆ ಓನರ್ ಸಿಂಗಲ್ ಓನರ್ ಸರ್ ರನ್ನಿಂಗ್ ಎಷ್ಟು ಐತ್ರಿ ಆ 22000 ಬಾರಿ 22000 ಅಷ್ಟೇ ಐತ್ರಿ ಆ ಅಷ್ಟೇ ಆಗಿದೆ ಸರ್ ಶೋರೂಮ್ ಇಷ್ಟೇ ಐತ್ರಿ ಸರ್ ಗಾಡಿ ಆ ಶೋರೂಮ್ ಶೋರೂಮ್ ಇಷ್ಟೇ ಓಕೆ ಟೈರ್ ಕಂಡೀಷನ್ ಎಷ್ಟು ಪರ್ಸೆಂಟ್ ಐತ್ರಿ ಸರ್ ಸ್ಟೆಪ್ನಿ ಮತ್ತೆ ಸರ್ ಸರ್ 60% ಇದೆ ಸರ್ ನಾಲ್ಕು ಟೈರ್ ಹಾ ಓಕೆ ಇಂಜಿನ್ ಕಂಡೀಷನ್ ಬಾಡಿ ಕಂಡೀಷನ್ ಸರ್ ಸೀಲ್ಡ್ ಇಂಜಿನ್ ಸರ್ ಓಕೆ ಗಾಡಿ ಆಕ್ಸಿಡೆಂಟ್ ಟು ಡಂತು ಕ್ರಾಸ್ ಸಣ್ಣಪಟ್ಟ ಮನೆ ಕೆಲಸ ಏನು ಸಣ್ಣಪಟ್ಟ ಕೆಲಸ ಇದೆಯಾ ಗಾಡಿ ಒಳಗೆ ಇಲ್ಲ ಸರ್ ಅದಕ್ಕೆ ಕ್ಲಿಯರ್ ಆಗಿ ಇಟ್ಕೊಂಡಿದ್ದೀರಾ ಎಲ್ಲ ಕ್ಲಿಯರ್ ಇದೆಯಾ ಸರ್ ಓಕೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಸರ್ ಎಫ್ಸಿ ಇನ್ಶೂರೆನ್ಸ್ ಹಾಂ ಎಫ್ ಸಿ ಇನ್ಸುರೆನ್ಸ್ ಫ್ರೆಶ್ ಇದೆಯಾ ಸರ್ ಓಕೆ ಸರ್ ಮತ್ತು

ಹಾಂ ಇದು ಏತಲ್ರಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಂ ಇದೆ ಓಕೆ ಅಪರೇಟ್ ಮಾಡಿರ್ತೀನಿ ರೀ ನೋಡ್ಕೊಡಿ ಅದಷ್ಟು ಟ್ಯಾಂಕ್ ಯು ಓ ಓಕೆ ಓಕೆ